ಹಾಯ್ ಹಲೋ ನಮಸ್ಕಾರ, welcome to my channel. ದೀಪಾವಳಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಮನೆಯಲ್ಲಿ ತುಂಬ ಸುಲಭವಾಗಿ ಹತ್ತೇ ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಳೋಂಥ ಜಿಲೇಬಿಯನ್ನು ತುಂಬ ಸುಲಭವಾಗಿ ಹತ್ತೇ ನಿಮಿಷದಲ್ಲಿ ಮಾಡ್ಕೋಬೋದು. ಹಾಗೆ ಜಿಲೇಬಿ ಮಾಡೋಕ್ಕೆ ಇಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿನಿ ನಾನು. ಒಂದು ಪಾತ್ರೆಗೆ ಹಾಕ್ಕೊಳತ್ತೀನಿ. ನಾನು ಬ್ರೌನ್ ಶುಗರ್ ಸಕ್ಕರೆ ತೊಗೊಂಡಿನಿ, ಬ್ರೌನ್ ಶುಗರ ಹಾಕ್ಕೊಂಡೀನಿ ಒಂದು ಕಪ್ಪಷ್ಟು. ಒಂದು ಕಪ್ ಸಕ್ಕರೆಗೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಳಕತ್ತೀನಿ ನಾನು. ಒಂದು ಕಪ್ ಸಕ್ಕರೆಗೆ ಇಷ್ಟು ಒಂದು ಅರ್ಧ ಕಪ್ ನೀರು ಆಗ್ತಾವು. ಮತ್ತು ಹಾಗೆ ಒಂದು ಎರಡು ಕಪ್ ಸಕ್ಕರೆ ತೊಗೊಂಡ್ರೆ ಒಂದು ಕಪ್ ಅಷ್ಟು ಫುಲ್ಲ ನೀರು ಹಾಕ್ಕೋಬೇಕು, ಅಂದ್ರೆ ಕರೆಕ್ಟ್ ಆಗುತ್ತೆ. ಇವಾಗ ನೋಡಿ ನೀರು ಹಾಕಿಬಿಟ್ಟು ಸಕ್ಕರೆ ಕರಗಿಸೋಕೆ ಇಟ್ಟೆ ನಾನು. ತುಂಬ ಸುಲಭವಾಗಿ ಮಾಡ್ಕೋಬೋದು ಮನೆಯಲ್ಲೇ. ನೋಡಿ ಬ್ರೌನ್ ಶುಗರ್ ಸಕ್ಕರೆ ಹಾಕಿನಲ್ಲ, ಕಲರ್ ಹಂಗೆ ಇದೆ ನೋಡಿ ಇದು. ಇವಾಗ ನೋಡಿ ಸಕ್ಕರೆ ಕರಗಿಸಿಬಿಟ್ಟು ಇವಾಗ ನೋಡಿ ಕುದಿಯಾತೈತಿ. ಇದನ್ನೇನು ಪಾಕ ಮಾಡೋದು, ಒಂದೆಳೆ ಪಾಕ ಆತೀವಲ್ಲ ಆ ಥರ ಏನೋ ಮಾಡ್ಕೋಬೋದು. ಜಸ್ಟ್ ಇದು ಕೈಗೆ ಅಂಟ್ಕೋಬೇಕು, ಆ ಥರ ಪಾಕ ಮಾಡಿಬಿಟ್ಟು ಇಟ್ಕೋಬೇಕು. ನಾನು ನೋಡಿ ಕೈಗೆ ಅಂಟ್ಕೋತಾ ಇತ್ತು, ಗ್ಯಾಸ್ ಬಂದ್ ಮಾಡಿಬಿಟ್ಟು ಪಾಕ ಮಾಡಿ ತೆಗೆದಿಟ್ಕೊಂಡು ಇಟ್ಟೀನಿ. ಇವಾಗ ಸ್ವಲ್ಪ ಲಿಂಬೆಹಣ್ಣು ಜ್ಯೂಸ್ ಹಾಕ್ಕೊಂಡು ನಾನು ಒಂದು ಸ್ಪೂನ್ ಇಟ್ಟು ಹಾಕಿಬಿಟ್ಟು ಮಿಕ್ಸ್ ಮಾಡಿ. ಇವಾಗ ನಾನು ಇದಕ್ಕೆ ಒಂದು ಚೂರಷ್ಟು ಫುಡ್ ಕಲರ್ ಹಾಕ್ಕೊಳತ್ತೀನಿ. ಫುಡ್ ಕಲರ್ ಇದ್ದರೆ ಹಾಕ್ಕೋಬೋದು, ಇಲ್ಲಿಕಂದ್ರೆ ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡ್ರೆ ಕಲರ್ ಬರುತ್ತೆ. ಇವಾಗ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇದಕ್ಕೆ ಒಂಚೂರಷ್ಟು ಏಲಕ್ಕಿ ಪುಡಿ ಹಾಕ್ಕೊಳತ್ತೀನಿ ನಾನು. ಏಲಕ್ಕಿ ಪುಡಿ ಹಾಕಿಬಿಟ್ಟು ಇವಾಗ ಈ ಪಾಕನ ಸೈಡಿಗೆ ಇಟ್ಕೊಂಡಿನಿ ನಾನು. ಇವಾಗ ಜಿಲೇಬಿ ಹಿಟ್ಟನ್ನು ರೆಡಿ ಮಾಡೋಕೆ ಹತ್ತೀನಿ. ಜಿಲೇಬಿ ಹಿಟ್ಟು ರೆಡಿ ಮಾಡ್ಕೊಳತ್ತೀನಿ. ಇವಾಗ ನಾನು ಒಂದು ಪಾತ್ರೆ ತೊಗೊಂಡಿನಿ, ಅದಕ್ಕೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೀನಿ. ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡೀನಿ ಹಾಕ್ಕೊಳತ್ತೀನಿ. ಮೈದಾ ಹಿಟ್ಟು ಹಾಕಿಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಹುಳಿ ಮೊಸರು ತೊಗೊಂಡಿನಿ ನಾನು. ಚಿಕ್ಕ ಕಪ್ಪಿಲೆ ಒಂದು ಅರ್ಧ ಕಪ್ಪಷ್ಟು ಮೊಸರು ತೊಗೊಂಡಿನಿ. ಹುಳಿ ಇರ್ಬೇಕು ಮೊಸರು, ಅಂದ್ರೆ ಜಿಲೇಬಿ ಚಲೋ ಆಗ್ತಾವು, ಹುಳಿ ಹುಳಿಯಾಗಿ ಆಗ್ತಾವು. ಸ್ವಲ್ಪ ಹುಳಿ ಮೊಸರನ್ನ ತೊಗೋಬೇಕು. ಇವಾಗ ನಾನು ಮೊಸರು ಹಾಕಿಬಿಟ್ಟು ಮಿಕ್ಸ್ ಮಾಡತ್ತೀನಿ.
ನೋಡಿ, ಇವಾಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ರೆಡಿ ಮಾಡ್ಕೊಳತ್ತೀನಿ. ನೋಡಿ, ಇವಾಗ ನಾನು ಇದಕ್ಕೂ ಒಂಚೂರು ಅಷ್ಟು ಫುಡ್ ಕಲರ್ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಫುಡ್ ಕಲರ್ ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಚಲೋದಂಗೆ ಗಂಟಿರ್ಲಾರ್ದಂಗೆ. ಈ ಥರ ಸ್ಪೂನಿಂದ ಮಿಕ್ಸ್ ಮಾಡ್ಕೋಬೋದು, ಇಲ್ಲಿಕಂದ್ರೆ ಕೈಲಿಂದರ ಕಲಸಿ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೋದು. ಇವಾಗ ನಾನು ಒಂಚೂರು ಒಂದು ಸ್ವಲ್ಪ ಏನೋ ಹಾಕ್ಕೊಂಡೀನಿ. ಏನೋ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಏನೂ ಇರ್ಲಿಕ್ಕಂದ್ರೆ ಸೋಡಾ ಪುಡಿ ಹಾಕ್ಕೋಬೋದು, ಅಡುಗೆ ಸೋಡಾ. ಇವಾಗ ನಾನು ಒಂದು ಗ್ಲಾಸ್ ಇಟ್ಕೊಂಡಿನಿ. ಇಲ್ಲಿ ನಾನು ಒಂದು ಕವರ್ ತೊಗೊಂಡಿನಿ, ಪ್ಲಾಸ್ಟಿಕ್ ಕವರ್ ತೊಗೊಂಡಿನಿ. ಇಲ್ಲಿಕಂದ್ರೆ ಹಾಲಿನ ಪ್ಯಾಕೆಟ್ ಒಳಗೂ ಮಾಡ್ಕೋಬೋದು, ಮತ್ತು ಹಾಗೆ ಬಾಟ್ಲ್ ಇದ್ದರೆ ಬಾಟ್ಲ್ ಒಳಗೆ ಮಾಡ್ಕೋಬೋದು. ನಾನಿಲ್ಲಿ ನಮ್ಮ ಮನೇಲಿ ಬಾಟ್ಲ್ ಹತ್ತಿ ಏನಿಲ್ಲ, ಹಾಲಿನ ಪ್ಯಾಕೆಟ್ ಒಳಗೂ ಮಾಡ್ಕೋಬೋದು. ನಾನೊಂದು ಒಂದು ಕವರ್ ತೊಗೊಂಡು ಕವರ್ ಒಳಗೆ ಹಿಟ್ಟು ಹಾಕ್ಕೊಂಡೀನಿ. ಕವರ್ ಒಳಗೆ ಹಾಕಿಬಿಟ್ಟು ಇವಾಗ ನೋಡಿ, ಇಲ್ಲಿ ಸೈಡಿಗೆ ಮ್ಯಾಗಿಂದೆಲ್ಲ ಅದನ್ನ ಗಂಟು ಕಟ್ಟಿಬಿಟ್ಟು ಇವಾಗ ಒಂದು ರಬ್ಬಲ್ ಬೆಂಡ್ ಹಾಕಾಕತ್ತೀನಿ. ಯಾಕಂದ್ರೆ ಹಿಟ್ಟು ಹಿಟ್ಟು ಬಿದ್ದು ಹಿಟ್ಟೆಲ್ಲ ಸೈಡಿಗೆ ಬೀಳುತ್ತಲ್ವ, ಅದಕ್ಕೆ ಗಂಟು ಕಟ್ಟಿ ಒಂದು ರಬ್ಬಲ್ ಬೆಂಡ್ ಹಾಕಿ ಟೈಟಂಗೆ. ಇವಾಗ ಇಲ್ಲಿ ಮುಂದೆ ತುದಿ ಇಲ್ಲಿ ಕಟ್ ಮಾಡತ್ತೀನಿ ನಾನು. ಮುಂದಿಂದ ಯಾವ ಸೈಜ್ ಬೇಕು ನೋಡಿ ಆ ಥರ ಚಿಕ್ಕದರ ದೊಡ್ಡದರ ಕಟ್ ಮಾಡ್ಕೋಬೋದು. ನಾನು ಈ ಸೈಜ್ ಕಟ್ ಮಾಡ್ಕೊಂಡಿನಿ. ಇವಾಗ ಎಣ್ಣೆ ಬಿಸಿ ಮಾಡಾಕಿಟ್ಟಿದ್ದು ನಾನು ಒಲೆ ಮ್ಯಾಗ, ಎಣ್ಣೆ ಕಾದಿತ್ತು. ಇವಾಗ ಜಿಲೇಬಿ ಹಾಕ್ಕೊಳತ್ತೀನಿ. ಉರಿ ಆದಷ್ಟು ಕಡಿಮೆ ಇಟ್ಕೊಂಡ ಮೀಡಿಯಮ್ ಉರಿ ಒಳಗೆ ಜಿಲೇಬಿಯನ್ನು ಮಾಡ್ಕೋಬೇಕು. ಜಿಲೇಬಿ ಮಾಡೋಕೆ ಒಂದು ಅಗಲಂದ್ರೆ ಕಡಾಯಿನೇ ಇಟ್ಕೋಬೇಕು. ನಾನು ಒಂದು ನಾಲ್ಕು ನಾಲ್ಕು ಹಾಕಿ ಕರ್ಕೊಳಕತ್ತೀನಿ ಜಿಲೇಬಿಯನ್ನು. ನೋಡಿ, ಹಾಗೆ ಜಿಲೇಬಿನೂ ಕ್ರಿಸ್ಪಿ ಆಗೋ ತನಕ ಕರ್ಕೋಬೇಕು, ಕಟಕ್ ಆಗೋ ತನಕ ಕರ್ಕೋಬೇಕು. ತುಂಬ ಹೊತ್ತಿಸ್ಬಾರ್ದು ಅಂತ ಹಾಗೆ ಚೆನ್ನಾಗಿ ಕರ್ಕೋಬೇಕು ಎರಡು ಕಡೆ.
ಇವು ರೌಂಡ್ ಶೇಪು ಒಂದೊಂದಾಗಿ ಎಲ್ಲನೂ ನೋಡಿ ಇವಾಗ ಚೆನ್ನಾಗಿದಾವು. ಇವಾಗ ಎಲ್ಲ ಕ್ರಿಸ್ಪಿ ಆಗ್ಯಾವು. ಇವನ್ನ ತೆಗೆದ್ಬಿಟ್ಟು ತೆಗೆದುಬಿಟ್ಟು ನೋಡಿ ಚೆನ್ನಾಗಿ ಫ್ರೈ ಆಗ್ಯಾವು, ಚೆನ್ನಾಗಿ ಕರಿದವು. ತೆಗೆದುಬಿಟ್ಟು ಇವಾಗ ಸಕ್ಕರೆ ಪಾಕದೊಳಗೆ ಹಾಕ್ಕೊಳತ್ತೀನಿ. ನೋಡಿ ಎಷ್ಟು ಚೆನ್ನಾಗ್ಯಾವು ಜಿಲೇಬಿ. ಸಕ್ಕರೆ ಪಾಕದೊಳಗೆ ಸ್ಪೂನಿಂದ ಈ ಸಕ್ಕರೆ ಎಲ್ಲ ಹಿರ್ಕೋಬೇಕಲ್ವ, ಅದನ್ನ ಮಿಕ್ ಇದನ್ನು ಮಾಡತ್ತೀನಿ, ಹೊಳಸಿ ಹೊಳಸಿ ಹಾಕೊಳತ್ತೀನಿ. ಇವಾಗ ನೋಡಿ ಇವನು ಹಾಕ್ಕೊಂಡಿನಿ ನಾ ಜಿಲೇಬಿ, ಇವನು ಸಕ್ಕರೆ ಪಾಕದೊಳಗೆ ಹಾಕ್ಕೊಂಡೀನಿ. ನೋಡಿ ಎಷ್ಟು ಚೆನ್ನಾಗಿ ಸಕ್ಕರೆ ಪಾಕ ಹಿರ್ಕೊಂಡವು, ಎಷ್ಟು ಚೆನ್ನಾಗಿ ಸಕ್ಕರೆ ಪಾಕ ಕುಡ್ದವು. ನೋಡಿ ಇವಾಗ ಪ್ಲೇಟಿಗೆ ಹಾಕ್ಕೊಳತ್ತೀನಿ ನಾನು. ಎಷ್ಟು ಚೆನ್ನಾಗಿ ಆಗ್ಯಾವ ನೋಡಿ. ಅದೇ ಥರ ಅಷ್ಟು ಕರೆದ್ಬಿಟ್ಟು ಪಾಕದೊಳಗೆ ಹಾಕಿಬಿಟ್ಟು ತೆಗೆದು ಇಟ್ಕೊಳತ್ತೀನಿ ನಾನು ಒಂದು ಪ್ಲೇಟಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದವು ಜಿಲೇಬಿ. ಹಾಗೆ ನಾವು ಸುಲಭವಾಗಿ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಮನೆ ಹತ್ತೇ ನಿಮಿಷದಲ್ಲಿ ರೆಡಿ ಆಗ್ತಾವು. ನೋಡಿ ಎಷ್ಟು ಚೆನ್ನಾಗಿ ಜಿಲೇಬಿ ಆಗ್ಯಾವು. ತಿನ್ಬೇಕನ್ಸಿದಾಗ ಈ ಥರ ಮಾಡ್ಕೊಂಡು ತಿನ್ಬೋದಲ್ವ ಮನೆ ಒಳಗನ, ತುಂಬ ಸುಲಭವಾಗಿ ಹತ್ತೇ ನಿಮಿಷದಾಗ ರೆಡಿ ಮಾಡ್ಕೋಬೋದು ಜಿಲೇಬಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ಆಗ್ಯಾವು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಶೇರ್ ಮಾಡಿ. Thank you. Thank.